ಈ ತಿಂಗಳುಂಟಲ್ಲ ಬರೀ ಹಬ್ಬಗಳೇ ಜಾಸ್ತಿ ಅಲ್ಲ, ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಇದೆಲ್ಲ ಆಯಿತು. ನೆಕ್ಸ್ಟ್ ಇನ್ನು ಅಷ್ಟಮಿ, ಚೌತಿ ಎಲ್ಲ ಬರ್ತದೆ. ಇದಕ್ಕೆ ಮನೆಯಲ್ಲೇ ಸುಲಭ ರೀತಿಯಲ್ಲಿ ಗೆಣಸಿನ ಚಕ್ಕುಲಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ವಿಡಿಯೋಲ್ಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಕಂಪ್ಲೀಟ್ ಆಗಿ ನೋಡಿ. ಐಟಮ್ಸ್ ಕೂಡ ಜಾಸ್ತಿ ಬೇಕಿರುವುದಿಲ್ಲ, ಮನೆಯಲ್ಲಿ ಅವೈಲೇಬಲ್ ಇರುವ ಐಟಮ್ಸ್ ಇಂದಾನೆ ಮಾಡ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂದೆ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ hello, hi and welcome back to my channel. ನಾನಿಲ್ಲಿ ಉಂಟಲ್ಲ ಅರ್ಧ ಸಿಹಿಗೆಣಸನ್ನು ಬೇಯಿಸಿಟ್ಟಿದ್ದೇನೆ ಆಯಿತಾ. ಅರ್ಧ ಇದ್ದರೆ ಸಾಕಾಗ್ತದೆ, ತುಂಬ ದೊಡ್ಡದು ಬೇಕು ಅಂತಿಲ್ಲ, ಒಂದು ಫ್ಲೇವರಿಗೋಸ್ಕರ. ಒಳ್ಳೆ ಬೇಯಬೇಕಿದ್ದು, ಗಟ್ಟಿ ಗಟ್ಟಿ ಇರಬಾರ್ದು, ತುಂಬ ಸಾಫ್ಟ್ ಆಗಿರಬೇಕು. ಮತ್ತು ಇನ್ನೊಂದು ಎಂತ ಗೊತ್ತುಂಟು, ಇದು ನಮಗೆ ಕೈಯಲ್ಲಿ ಮುಟ್ಟುವಾಗ ನಾರು ನಾರು ಥರ ಸಿಗ್ತದಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ ಆಯಿತಾ. ಇದರದ್ದು ಎಲ್ಲ ನಾರು ಕಂಪ್ಲೀಟಾಗಿ ಚಂದ ಬ್ಲೆಂಡ್ ಆಗಲಿ ಅಂತ, ಆಗ ನಮಗೆ ಹಿಟ್ಟು ಕಲಸಲಿಕ್ಕೆ ತುಂಬ ಈಸಿ ಆಗ್ತದೆ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳಿ, ಯಾಕಂದರೆ ಇದು ತುಂಬ ಅಂಟಂಟಿರೋದ್ರಿಂದ ಮಿಕ್ಸಿ ಜಾರ್ ತಿರುಗದಿದ್ದರೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿಕೊಳ್ತಾ ಇದ್ದೇನೆ. ಇನ್ನು ನೋಡಿ, ನೀರು ಹಾಕಿ ಉಂಟಲ್ಲ ಚಂದ ಬ್ಲೆಂಡ್ ಮಾಡಿ ಒಳ್ಳೆ ಪೇಸ್ಟ್ ಆಗಿದೆ ಇದು, ಈ ಥರ ಪೇಸ್ಟ್ ಬರಬೇಕು. ನೆಕ್ಸ್ಟ್ ನಾನು ಇದನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೇನೆ. ಫಸ್ಟಿಗೆ ನಾನು ಸ್ವಲ್ಪ ಹಾಕೊಂಡೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು. ನಾನು ಆ್ಯಕ್ಚುಲಿ ಇದನ್ನು ಕಂಪ್ಲೀಟಾಗಿ ಯೂಸ್ ಮಾಡಿದ್ದೇನೆ. ಇನ್ನಿದಕ್ಕೊಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಮೆಣಸಿನ ಹುಡಿ, ಇದು ಖಾರಕ್ಕೋಸ್ಕರ, ಬೇಡದಿದ್ದರೆ ಸ್ಕಿಪ್ ಮಾಡಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದು ಓಮದ ಕಾಳು ಉಂಟಲ್ಲ ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಕಪ್ಪು ಎಳ್ಳು, ನೀವು ಬಿಳಿ ಎಳ್ಳು ಕೂಡ ಹಾಕಿಕೊಳ್ಬೋದು. ಇದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಚಂದ ಕೈಯಲ್ಲೇ ಮಿಕ್ಸ್ ಮಾಡಿಕೊಳ್ಳಿ, ಸ್ಪೂನೆಲ್ಲ ಯೂಸ್ ಮಾಡಲಿಕ್ಕೆ ಹೋಗೋದು ಬೇಡ. ಗೆಣಸು ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಒಳ್ಳೆಯದು. ನೋಡಿ ಚಂದ ಇದನ್ನು ಮಿಕ್ಸ್ ಮಾಡಿ ಉಂಟಲ್ಲ ನಾದಿಟ್ಟುಕೊಂಡಿದ್ದೇನೆ. ಒಂದು ಹತ್ತು ನಿಮಿಷ ಹೀಗೆ ಇದನ್ನು ಬಿಟ್ಟುಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಉಂಟಲ್ಲ ಈ ಚಕ್ಕುಲಿ ಅಚ್ಚು ಉಂಟು ನೋಡಿ, ಅದಕ್ಕೆ ಚಂದ ವಾಶ್ ಮಾಡಿ ಎಣ್ಣೆಲ್ಲ ಒರೆಸಿಟ್ಟಿದ್ದೇನೆ. ಹಬ್ಬದ ಟೈಮಿಗೆ ಮಾತ್ರ ಇದೆಲ್ಲ ಹೊರಗೆ ಬರುವುದು, ಇಲ್ದಿದ್ರೆ ಇದೆಲ್ಲ ನೆನಪು ಆಗುದಿಲ್ಲ ಅಲ್ವಾ ನಮಗೆ. ಸೊ ನೋಡಿ ಎಣ್ಣೆಲ್ಲ ಚಂದ ಹಾಕಿ ಕೊಟ್ಟಿಟ್ಟಿದ್ದೇನೆ. ಇನ್ನಿದಕ್ಕೆ ಉಂಟಲ್ಲ ನಾನು ಈ ಹಿಟ್ಟನ್ನು ಒಂದೊಂದು ಉಂಡೆ ಮಾಡಿ ಹಾಕಿಕೊಳ್ತಾ ಇದ್ದೇನೆ ಆಯಿತಾ. ಸೊ ಈಗಂತೂ ಎಲ್ಲ ಹಬ್ಬಗಳೇ ಸೀಸನ್ ಅಲ್ವಾ, ಸೊ ಅದು ಚಕ್ಕುಲಿ ಅಥವಾ ಉಂಡೆಗಳು, ಲಾಡು ಇಂಥದ್ದೆಲ್ಲ ತುಂಬ ಮಾಡ್ತಾ ಇರ್ತಾರೆ ಮನೆಯಲ್ಲಿ. ಸೊ ನಾನು ಸಹ ಯಾಕೆ ಒಂದು ಚಕ್ಕುಲಿ ಟ್ರೈ ಮಾಡಬಾರ್ದು ಅಂತ ಫಸ್ಟ್ ಟೈಮ್ ನಾನು ಚಕ್ಕುಲಿ ಟ್ರೈ ಮಾಡ್ತಿರೋದು ಆ್ಯಕ್ಚುಲಿ. ಇಲ್ಲಾಂದರೆ ಅಮ್ಮ ಅಜ್ಜಿ ಮಾಡುವ ಚಕ್ಕುಲಿಯೇ ತಿಂದು ನನಗೆ ಅಭ್ಯಾಸ. ನಾನಂತೂ ಚಕ್ಕುಲಿ ಮಾಡಲಿಲ್ಲ, ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ನೋಡುವ ಹೇಗಾಗ್ತದೆ ಅಂತ. ಸೊ ಇಲ್ಲಿ ನಾನು ಉಂಟಲ್ಲ ಒಂದು ಪ್ಲೇಟಿಗೆ ಪ್ಲಾಸ್ಟಿಕ್ ಉಂಟಲ್ಲ ಅದಕ್ಕೆ ಎಣ್ಣೆ ಹಾಕಿ ಇಟ್ಟುಕೊಂಡಿದ್ದೆ, ನನ್ನ ನಂಗೆ ಮತ್ತೆ ತೆಗಿಲಿಕ್ಕೆ ಸುಲಭ ಆಗ್ತದೆ ಅಂತ. ಕೆಲವರು ಈ ಸೌಟು ಉಂಟಲ್ಲ ಅದರ ಹಿಂಭಾಗದಲ್ಲಿ ಸಹ ಹಾಕಿ ಅದನ್ನು ಡೈರೆಕ್ಟ್ ಎಣ್ಣೆಗೆ ಬಿಟ್ಟುಕೊಳ್ತಾರೆ. ನಾನು ಇದು ಈಸಿ ಆಗಲಿ ಅಂತ ಹೀಗೆ ಪ್ಲಾಸ್ಟಿಕ್ ಮೇಲೆ ಇಟ್ಟುಕೊಂಡಿದ್ದೇನೆ. ನೋಡಿ ಚಂದ ಬಂದಿದೆ, ಹಿಟ್ಟು ಹದ ಕೂಡ ಕರೆಕ್ಟ್ ಆಗಿದೆ. ನಾನು ಫಸ್ಟಿಗೆ ಅಕ್ಕಿ ಹಿಟ್ಟು ಎಲ್ಲ ಹಾಕೊಳ್ಳಿಲ್ಲ, ಮತ್ತು ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತ ಕಂಪ್ಲೀಟ್ ಅಕ್ಕಿ ಹಿಟ್ಟು ಹಾಕೊಂಡಿದ್ದೆ ಒಂದು ಕಪ್ಪು, ಅದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂತು. ನೋಡಿ ಸಣ್ಣ ಸಣ್ಣ ಚಕ್ಕುಲಿ ಮಾಡಿದ್ದು ನಾನು. ನೀವು ಯಾವ ಶೇಪಿಗೆ ಬೇಕಿದ್ರೆ ಇದನ್ನು ತಗೊಳ್ ತಗೊಳ್ಬೋದು. ಕೆಲವರು ಉದ್ದ ಉದ್ದ ಮಾಡ್ತಾರೆ, ನಾನು ಈ ಥರ ರೌಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಫಸ್ಟಿಗೆಲ್ಲ ಪ್ಲಾಸ್ಟಿಕ್ ಮೇಲೆ ಹಾಕಿಕೊಳ್ಳುವ, ಆಗ ನಮಗೆ ಇದು ತೆಗಿಲಿಕ್ಕೆ ಈಸಿಯಾಗಿ ಬರ್ತದೆ. ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಾಕಿದರೆ ಒಳ್ಳೆಯದು. ಸೊ ನೀವು ಹಬ್ಬಕ್ಕೆ ಮನೆಯಲ್ಲಿ ಏನು ಸ್ವೀಟ್ ಮಾಡಿದರೆ ಅಥವಾ ಏನು ಸ್ನ್ಯಾಕ್ಸ್ ಮಾಡಿದ್ರಿಂದ ನನಗೆ ಕಮೆಂಟ್ ಮಾಡಿ ಆಯಿತಾ. ಯಾಕಂದರೆ ಈ ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ನಾಗರ ಪಂಚಮಿ ಅಷ್ಟು ಗೌಜಿ ಅಂತ ಇಲ್ಲ, ವರಮಹಾಲಕ್ಷ್ಮಿ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲಿ. ನಮ್ಮ ಸೈಡು ಚೌತಿ, ನಾಗ ನಾಗರ ಪಂಚಮಿ ಎಲ್ಲ ತುಂಬ ಫೇಮಸ್ ನಮ್ಮ ಮಂಗಳೂರು ಸೈಡು. ಸೊ ಹಾಗೆ ಇನ್ನು ಇದನ್ನು ಎಣ್ಣೆಗೆ ಬಿಡುವ ಆಯಿತಾ. ನಾನು ಮಾಡಿಸು ತುಂಬ ಚಕ್ಕುಲಿಯನ್ನು ಮಾಡಲಿಲ್ಲ, ನಾವು ಮನೇಲಿ ಇಬ್ಬರೇ ಇರೋದ್ರಿಂದ ಒಂದು ಸಾಧಾರಣ ಒಂದು ಏಳೆಂಟು ಚಕ್ಕುಲಿ ಆಗಿರ್ಬೋದೇನಾ. ಒಂದು ಟೇಸ್ಟ್ ನೋಡುವ ಅಂತ ನಾನು ಮಾಡಿದ್ದು. ತುಂಬ ಟೈಮ್ ಆಯಿತು ಚಕ್ಕುಲಿ ತಿನ್ನದೆ ಕೂಡ ನಾನು. ಮತ್ತು ಹೊರಗಡೆದೆಲ್ಲ ಹೇಳಲಿಕ್ಕಾಗೋದಿಲ್ಲಲ್ಲ ಯಾವ್ಯಾವ ಎಣ್ಣೆಲೆಲ್ಲ ಫ್ರೈ ಮಾಡ್ತಾರೆ ಅಂತ. ಸೊ ಮನೆಯಲ್ಲಿ ಆದರೆ ನಮಗೆ ಬೆಸ್ಟ್ ಅಂತ ಹೇಳ್ಬೋದು, ಹೆಲ್ದಿ ಕೂಡ. ಸೊ ಅಪರೂಪಕ್ಕೆ ಒಂದು ಎಣ್ಣೆಯಲ್ಲಿ ಕರ್ದ ತಿಂಡಿ ತಿಂದರೆ ಏನು ತಪ್ಪಿಲ್ಲ ಅಲ್ವಾ ಹಬ್ಬದ ಟೈಮಿಗೆ ಅದು ಸಹ. ನೋಡಿ ಒಳ್ಳೆ ಚಂದ ಇದು ಫ್ರೈ ಆಗಿದೆ ಆಯಿತಾ. ನಾನು ಫಸ್ಟಿಗೆ ಮಾಡಿಕೊಂಡದ್ದು ಸ್ವಲ್ಪ ಎಣ್ಣೆ ಜಾಸ್ತಿ ಬಿಸಿ ಇದ್ದದ್ರಿಂದ ಸ್ವಲ್ಪ ಬ್ರೌನಿಶ್ ಆಗಿ ಬಂತು. ಸೊ ನೆಕ್ಸ್ಟ್ ನಾನು ಮಾಡಿದೆಲ್ಲ ಕರೆಕ್ಟಾಗಿ ಬಂದಿದೆ ಮಾತ್ರ. ಸೊ ಈ ರೆಸಿಪಿ ಒಂದ್ಸಲ ಮನೇಲಿ ಟ್ರೈ ಮಾಡಿ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು ನೀವು ಅಕ್ಕಿ ಹಿಟ್ಟಿದ್ರೆ, ಮತ್ತು ಬಾಕಿ ಎಲ್ಲ ಐಟಮ್ಸ್ ಮನೇಲಿ ಇರ್ತದೆ. ಸೊ ನೋಡಿ ಈ ರೆಸಿಪಿ ನನಗಂತೂ ತುಂಬ ಇಷ್ಟ ಆಯಿತು, ಒಳ್ಳೆ ಕ್ರಿಸ್ಪಿಯಾಗಿ ಕೂಡ ಬಂದಿತ್ತು. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದೇ ಥರ ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೇನೆ. Till then take care and bye.